ನಾನು ಒಬ್ಬ ಮಂಗಣ್ಣ, ನನಗೆ ಉಂಟು ಬಾಲ, ನಾಲ್ಕು ಕಾಲಲ್ಲಿ ನಡೆಯುವೆ, ಡ್ಯಾನ್ಸ್ ಗೀನ್ಸ್ ಮಾಡುವೆ, ನಾನು ಒಬ್ಬ ಮಂಗಣ್ಣ. ಅಯ್ಯೋ ಕೋತಿಯಣ್ಣ, ಸಾಕು ನಿಲ್ಲಿಸು ನಿನ್ನ ರಾಗ. ನಿನ್ನ ರಾಗ ಕೇಳಿ ನಿದ್ದೆಯಿಂದ ಎದ್ದಿದ್ದು ಸಾಕಾಯ್ತು. ಎರಡು ಕಿವಿಯಲ್ಲಿ ರಕ್ತ ಬರ್ತಾ ಇದೆ. ನಿನ್ನ ರಾಗ ನೀನು ಇಲ್ಲಿಗೆ ನಿಲ್ಲಿಸದಿದ್ದರೆ ನನ್ನ ಕಿವಿ ಹಾಳಾಗಿ ಹೋಗುವುದು, ಇದು ಮಾತ್ರ ಖಚಿತ. ಸೋಂಬೇರಿ ಹುಲಿಯಣ್ಣ, ನಿನಗೇನು ಗೊತ್ತು, ನನಗೆ ಆಡುವುದೆಂದರೆ ತುಂಬ ಇಷ್ಟ. ನೀನೇನು ಮಾಡುವೆ? ಬೇಟೆ ಆಡುವೆ ಎಂದು ಹೋಗುವೆ, ಬಿಟ್ಟಿ ಬೇಟೆಯನ್ನು ಬೇಟೆಯಾಡಿಕೊಂಡು ಬಂದು ಮರದ ಬುಡಿಯಲ್ಲಿ ಮಲ್ಕೊಳ್ಳುವೆ. ನೀನೆಂಥ ಕೆಲಸ ಮಾಡ್ತೀಯ? ಬಾ, ನನ್ನ ಥರ ಮರದಲ್ಲಿ ಹತ್ತಿ ಬಾಳೆಹಣ್ಣು ಕಿತ್ತು ತಿನ್ನೋಣ. ಏಯ್ ಕೋತಿಯಣ್ಣ, ಬಾಯಿ ಮುಚ್ಚು ನೀನು. ಏನು ಅಂತ ಮಾತನಾಡುವೆ? ನನಗೆ ಒಂದು ಮರ್ಯಾದೆ ಇದೆ, ನನಗೆ ಅಂತ ಒಂದು ಗೌರವ ಇದೆ. ಅದನ್ನು ಮೊದಲು ನನಗೆ ಕೊಡು, ಆಮೇಲೆ ನೀನು ಈ ಥರ ಮಾತಾಡುವಂತೆ. ಆ ಹುಲಿಯಣ್ಣ, ನನ್ನ ಪಾಡಿಗೆ ನಾನು ಹಾಡು ಹೇಳ್ಕೊಂಡು ಆಟ ಆಡ್ತಾ ಇದ್ದೆ. ನಾನು ನಿನಗೇನು ತೊಂದರೆ ಕೊಟ್ಟೆ? ಅಯ್ಯೋ ಕೋತಿಯಣ್ಣ, ಏನು ಗೊತ್ತಾ, ನನ್ನ ಪಾಡಿಗೆ ನಾನು ಸುಸ್ತಾಗಿ ಬಂದು ವಿಶ್ರಾಂತಿ ತೆಗೆದುಕೊಳ್ತಿದ್ದೆ. ನಿನ್ನ ಹಾಡು ಕೈಯಯ್ಯೋ ಕೈಯಯ್ಯೋ ಎಂದು ಕೇಳಿಸಿತು. ಯಾರೋ ಅಳುವಂತೆ ಕೂಡ ಕೇಳಿಸಿತು. ನನಗೆ ತುಂಬ ಕೋಪ ಬಂದಿತು. ನೀನೇ ಹೇಳು ಕೋತಿಯಣ್ಣ, ಯಾರಾದರೂ ವಿಶ್ರಾಂತಿ ತೆಗೆದುಕೊಳ್ಳುವಾಗ ತಿಗಣೆಯಂತೆ ಎಬ್ಬಿಸಿದರೆ ಎಷ್ಟು ಹಿಂಸೆ ಆಗುತ್ತದೆ. <laughs> ನನ್ನನ್ನು ತಿಗಣೆಗೆ ಹೋಲಿಸಿದೆಯಾ ಹುಲಿಯಣ್ಣ? ನೀನು ತುಂಬ ಶಾರ್ಪ್ ಇದೆಯಾ ಬಿಡು. ಏನಾಯಿತು, ನನ್ನ ಹಾಡು ನಿನಗೆ ಇಷ್ಟವಾಗಲಿಲ್ಲ ಎಂದರೆ? ಈಗ ಬಾ, ನಾವಿಬ್ಬರು ಸೇರಿ ಗೆಳೆತನ ಬೆಳೆಸೋಣ, ಅದು ನಿನಗೆ ಇಷ್ಟವಾಗಬಹುದು. <laughs> ಇದು ಒಳ್ಳೆ ತಮಾಷೆಯಾಗಿದೆ. ನನಗೆ ತುಂಬ ನಗು ಕೂಡ ಬರ್ತಾ ಇದೆ. ಏನು ಗೆಳೆತನವೇ? ನಾನು ಹುಲಿ, ನನ್ನನ್ನು ಕಂಡರೆ ಎಲ್ಲರೂ ಭಯ ಬಿದ್ದು ಓಡಿ ಹೋಗುವರು. ಅಂಥದ್ದರಲ್ಲಿ ನೀನು ಒಂದು ಮಂಗಣ್ಣ, ನನ್ನ ಜೊತೆ ಗೆಳೆತನ ಬಯಸುವೆಯೇ? ಇನ್ನೊಮ್ಮೆ ಯೋಚಿಸಿ ನೋಡು ಕೋತಿಯಣ್ಣ. <laughs> ಅಲ್ಲ ಹುಲಿಯಣ್ಣ, ನೀನೇ ಯೋಚನೆ ಮಾಡು. ನಾನು ಒಬ್ಬ ಜೀವಿನೇ ಅಲ್ಲವೇ? ನಾನು ಒಬ್ಬ ಪ್ರಾಣಿನೇ ಅಲ್ಲವೇ? ಗೆಳೆತನ ಯಾಕೆ ಆಗಬಾರದು ನಿನ್ನೊಡನೆ? ನನಗೆ ನಂಬಿಕೆ ಇದೆ, ನಾನು ನನ್ನ ಗೆಳೆತನವನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುವೆ ಎಂದು. ನಾನು ಭಯ ಪಡುವ ಕೋತಿ ಅಲ್ಲ ಹುಲಿಯಣ್ಣ, ನಾನು ಹಣ್ಣನ್ನು ಪ್ರೀತಿಯಿಂದ ನಿನ್ನೊಡನೆ ಹಂಚಿಕೊಳ್ಳುವ ಕೋತಿ. <laughs> ನಿನ್ನ ಮಾತು ತಮಾಷೆಯಾದರೂ ಸರಿ, ತುಂಬ ಮಜವಾಗಿಯೇ ಇದೆ. ನಾನು ಹಿಂದೆಂದಿಗೂ ಯಾವತ್ತೂ ನಕ್ಕೇ ಇರಲಿಲ್ಲ. ನಿನ್ನ ಒಂದು ಮಾತು ನನಗೆ ತಡೆಯಲಾರದಷ್ಟು ನಗುವನ್ನು ತಂದುಕೊಟ್ಟಿದೆ. ನನಗೆ ತುಂಬಾನೇ ಖುಷಿಯಾಯಿತು ಮಂಗಣ್ಣ. ನಾನು ಕೂಡ ನಿನ್ನ ಗೆಳೆತನವನ್ನು ಬಯಸುತ್ತಿದ್ದೇನೆ. ಬಾ, ನಾವಿಬ್ಬರು ಗೆಳೆಯರಾಗೋಣ.
ಹಬ್ಬ ಹುಲಿಯಣ್ಣ, ನಾನು ಅಂದುಕೊಂಡಿರಲಿಲ್ಲ ನನ್ನ ಸ್ನೇಹವನ್ನು ಇಷ್ಟು ಬೇಗ ನೀನು ಒಪ್ಪಿಕೊಳ್ಳುತ್ತೀಯಾ ಅಂತ. ಮುಂಚೆಯೇ ಗೊತ್ತಿದ್ದರೆ ಇನ್ನು ತುಂಬ ಬೇಗನೆ ನಾನು ನಿನ್ನತ್ತಿರ ಈ ಸ್ನೇಹವನ್ನು ಒಪ್ಪಿಸಿಕೊಳ್ಳುತ್ತಿದ್ದೆ. ಭಲೆ ಭಲೆ ಮಂಗಣ್ಣ, ನಾನು ನಿನ್ನ ಈ ಬಂಡ ಧೈರ್ಯಕ್ಕೆ ಮೆಚ್ಚಿದ್ದೇನೆ. ನಾನು ಹುಲಿ, ನನ್ನ ಹತ್ತಿರನೇ ನೀನು ಸ್ನೇಹ ಮಾಡೋಣ ಅಂತ ಇದ್ದೀಯ. ನಿನ್ನ ಈ ಬಂಡ ಧೈರ್ಯಕ್ಕೆ ನಿಜವಾಗಲೂ ನಾನು ಗೆಳೆಯನಾಗಿದ್ದೇನೆ ಮಂಗಣ್ಣ. ನಿಜವಾಗಲೂ ಮಂಗಣ್ಣ, ನಾನು ಇಷ್ಟು ಯಾವತ್ತೂ ನಕ್ಕಿರಲಿಲ್ಲ. ನಿನ್ನ ಮಾತುಗಳನ್ನು ಕೇಳಿ ನನಗೆ ತಡೆಯಲಾರದಷ್ಟು ನಗು ಬಂದಿದೆ. ನೀನು ಎಷ್ಟು ತರಲೆ ಮಾಡುತ್ತೀಯ, ಹಾಗೆ ತುಂಟಾಟವೂ ಕೂಡ. ನನ್ನ ಹತ್ತಿರನೇ ಬಂದು ನೀನು ನನ್ನನ್ನು ಸ್ನೇಹಿತನಾಗಲು ಕೇಳುತ್ತಿದ್ದೀಯ. ಈ ಕಾಡಿನಲ್ಲಿ ಯಾರು ಅಂತಹ ದುಸ್ಸಾಹಸವನ್ನು ಇಂದಿಗೂ ಮಾಡಿಲ್ಲ. ಆಹಾ, ನನಗೆ ತುಂಬ ಖುಷಿಯಾಯಿತು ಹುಲಿಯಣ್ಣ. ನಾನು ಇನ್ನು ಮುಂದೆ ಹುಲಿರಾಜನ ಗೆಳೆಯ ಎಂದು ಎಲ್ಲರ ಹತ್ತಿರ ಹೇಳಿಕೊಂಡು ಸುತ್ತಬಹುದು. ನನಗೆ ಹೆಮ್ಮೆಯಾದ ವಿಷಯ. ಈ ಕ್ಷಣದಲ್ಲಿ ನನಗೆ ಸಾವಿರ ಬಾಳೆಹಣ್ಣು ಕೊಟ್ಟರೂ ಒಂದೇ ಸರಿ ಒಂದೇ ಒಂದು ಗುಟುಕಿನಲ್ಲಿ ನುಂಗಿ ತಿಂದು ಹಾಕಿಬಿಡುವೆ. ಆಹಾಹಾಹಾ, ನೀನು ಭಲೆ ಭಲೆ ಇದೆಯಾ ಮಂಗಣ್ಣ. ನಿನ್ನನ್ನು ನಾನು ಏನೋ ಅಂದುಕೊಂಡಿದ್ದೆ ಇಷ್ಟು ದಿನ. ಆದರೆ ದಯವಿಟ್ಟು ನಿನ್ನ ಹಾಳಾದ ಧ್ವನಿಯಿಂದ ದಯವಿಟ್ಟು ಇನ್ನೊಮ್ಮೆ ಹಾಡನ್ನು ಹೇಳಬೇಡ. ನಿನ್ನ ಹಾಡು ಕೇಳಿ ನನಗೆ ತಡೆಯಲಾರದಷ್ಟು ನಗು ಬಂದಿದೆ. ಹಾಗೆ ನನ್ನ ಕಿವಿಯಲ್ಲಿ ರಕ್ತವೂ ಬಂದಿದೆ. ದಯಮಾಡು ಗೆಳೆಯ, ಈ ನನ್ನ ಮನವಿಯನ್ನು ಒಪ್ಪಿಕೋ. ಅಷ್ಟೇ ವಿನಂತಿ ಈ ನಿನ್ನ ಗೆಳೆಯನ ಹತ್ತಿರ ಹುಲಿಯಣ್ಣ. ಖಂಡಿತ ಮಾಡುತ್ತೇನೆ. ಇನ್ನು ಮುಂದೆ ನಾನು ಯಾವತ್ತೂ ಹಾಡನ್ನು ಹೇಳುವುದಿಲ್ಲ, ಸರಿನೇ? ಹಬ್ಬ ಹುಲಿಯಣ್ಣ, ನೀನು ಇಷ್ಟು ಸುಲಭವಾಗಿ ನನ್ನ ಸ್ನೇಹವನ್ನು ಒಪ್ಪಿಕೊಳ್ಳುತ್ತೀಯಾ ಅಂತ ತಿಳಿದಿದ್ದರೆ ನಾನು ಯಾವಾಗಲೂ ನಿನ್ನ ಸ್ನೇಹವನ್ನು ಬಯಸುತ್ತಿದ್ದೆ. ಹ, ಭಲೆ ಭಲೆ ಮಂಗಣ್ಣ, ನೀನು ತುಂಬ ಜಾಣ ಇದ್ದೀಯ. ನಿನ್ನ ಬಗ್ಗೆ ನನಗೆ ಶಾನೆ ತಿಳಿದಿದೆ. ನೀನು ಆಡುವುದನ್ನು ಕೇಳಿ ನನ್ನ ಕಿವಿಯಲ್ಲಿ ರಕ್ತನೇ ಬರುತ್ತಿದೆ ಎಂದರೆ ಅರ್ಥ ಮಾಡಿಕೊಳ್ಳಿ ಅಂತ. ನನಗಂತೂ ಖುಷಿನೇ ಆಯಿತು. ನಾನು ಒಂದು ಹುಲಿಯ ಸ್ನೇಹಿತ. ಕೇಳುವುದಕ್ಕೆ ಇಷ್ಟು ಮಜವಾಗಿದೆ ಎಂದ ಮೇಲೆ ಅದನ್ನು ಅನುಭವಿಸಿದರೆ ಇನ್ನೆಷ್ಟು ಮಜಾ ಆಗಬೇಡ. ಈ ಕಾಡಿನಲ್ಲಿ ಇರುವ ಎಲ್ಲ ಪ್ರಾಣಿಗಳು ನನ್ನನ್ನು ನೋಡಿದರೆ ಭಯಪಡುವುದಂತೂ ಖಚಿತ.
ಹೌದು ಮಂಗಣ್ಣ, ನನಗೂ ಗೆಳೆತನ ಮಾಡಬೇಕೆಂಬುದು ತುಂಬ ದಿನದ ಕನಸು. ಆದರೆ ಏನು ಮಾಡಲಿ, ನನ್ನನ್ನು ಕಂಡರೆ ಎಲ್ಲ ಓಡಿ ಹೋಗುವರು. ನನ್ನನ್ನು ಯಾರು ಗೆಳೆಯ ಎಂದು ಸ್ವೀಕರಿಸುತ್ತಿದ್ದುದೇ ಇಲ್ಲ. ಅದರಲ್ಲೂ ನಿನ್ನ ಬಂಡ ಧೈರ್ಯ ನಾನು ಮೆಚ್ಚುವಂಥದ್ದು. ನೀನಾಗೇ ನೀನು ಬಂದು ನನ್ನ ಗೆಳೆತನವನ್ನು ಬಯಸುತ್ತಿದ್ದೀಯ. ನಿನಗೆ ತುಂಬ ಅಂದರೆ ತುಂಬ ಧೈರ್ಯ ಇದೆ ಮಂಗಣ್ಣ. ಇದನ್ನು ನಾನು ಒಪ್ಪಿಕೊಂಡೇ ಒಪ್ಪಿಕೊಳ್ಳುತ್ತೇನೆ. ಭಯನ ಅದು ನನಗ? ಅಯ್ಯೋ ಹುಲಿಯಣ್ಣ, ಏನು ಗೊತ್ತಾ, ನನಗೆ ಭಯ ಎಂಬುದೇ ಇಲ್ಲ. ಅದರಲ್ಲೂ ನಿನ್ನನ್ನು ಸ್ನೇಹಿತನಾಗಿ ಮಾಡಿಕೊಂಡಿದ್ದೇನಲ್ಲ, ಇನ್ನು ನನಗೆ ನನ್ನ ಮೇಲೆ ಗರ್ವವಿದೆ. ನಾನು ಹುಲಿಯನ್ನೇ ಗೆಳೆಯ ಎನ್ನುತ್ತಿರುವೆ. ನನ್ನಷ್ಟು ಪುಣ್ಯವಂತರು ಯಾರೂ ಇಲ್ಲ ಬಿಡು ಹುಲಿಯಣ್ಣ. ನನಗೆ ನಿನ್ನಂಥ ಗೆಳೆಯ ಇರುವುದು ನಿಜಕ್ಕೂ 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 ಸಂತೋಷ ತಂದಿದೆ.
ನಿನಗೆ ಮಾತ್ರವಲ್ಲ, ನನಗೂ ತುಂಬ ಖುಷಿಯನ್ನು ತಂದುಕೊಟ್ಟಿದೆ ಮಂಗಣ್ಣ, ನಾನು ನಿನ್ನ ಗೆಳೆತನವನ್ನು ಮಾಡಿದ್ದು. ನಿನಗೆ ಗೊತ್ತ ಮಂಗಣ್ಣ, ನಾನು ಕೆಲವು ದಿನಗಳಿಂದ ಸ್ನೇಹಕ್ಕೋಸ್ಕರ ಪರಿತಪಿಸುತ್ತಾ ಇದ್ದೆ. ಆದರೆ ನಾನು ಹುಲಿ, ನನ್ನನ್ನು ಕಂಡು ಎಲ್ಲರೂ ಓಡುವರೇ ಹೊರತು ಯಾರು ಸ್ನೇಹ ಮಾಡಲು ಮುಂದೆ ಬರಲಿಲ್ಲ. ನನಗೆ ನೀನು ಮುಂದೆ ಬಂದದ್ದು ಖುಷಿಯಾಯಿತು.
<laughs> ನನಗೂ ಕೂಡ ಆಸೆ ಇತ್ತು, ಆದರೆ ನೀನು ಎಲ್ಲಿ ಏನಾದರೂ ಅಂದುಕೊಳ್ಳುತ್ತೀಯೋ ಅಂತ ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ.
<laughs> ನೋಡು ನೋಡು ಕೋತಿಯಣ್ಣ, ಇಷ್ಟರಲ್ಲೇ ಕತ್ತಲಾಯಿತು. ಬಾ, ಇನ್ನು ನಾವು ಇಲ್ಲಿ ಇರುವುದು ಸರಿಯಲ್ಲ. ನಾವು ನಮ್ಮ ನಮ್ಮ ಮನೆಗೆ ಹೋಗೋಣ. ಮಿಕ್ಕಿದ್ದನ್ನು ಬೆಳಿಗ್ಗೆ ಮಾತನಾಡಿಕೊಂಡರೆ ಆಯಿತು. ಹಾಗೆ ನಿನಗೆ ನಾನು ಇನ್ನೂ ಒಂದು ಖುಷಿಯನ್ನು ಕೊಡುತ್ತೇನೆ. ನಾನು ನಿನ್ನನ್ನು ನನ್ನ ಬೆನ್ನ ಮೇಲೆ ಕೂರಿಸಿ ಅಂಬಾರಿಯಂತೆ ಮೆರವಣಿಗೆ ಮಾಡುತ್ತೇನೆ. ಅದು ನಿಮ್ಮ ಮನೆಯ ತಲುಪುವ ತನಕ.
ಓಹೋ, ನನಗೆ ನಂಬಲು ಆಗುತ್ತಿಲ್ಲ ಹುಲಿಯಣ್ಣ, ನೀನಾ ಈ ತರ ಹೇಳುತ್ತಿರುವುದು? ಅಮ್ಮ, ನನ್ನನ್ನು ನೀನು ಅಂಬಾರಿ ಮಾಡಿ ಒತ್ತೆಯುವೆಯಾ? ನನಗೆ ನಿಜಕ್ಕೂ ನಂಬಲು ಆಗುತ್ತಿಲ್ಲ.